ಇಚಲಕರಂಜಿ ಯುವಕನ ನಿಪ್ಪಾಣಿ ಬಳಿ ಕೊಲೆ. ನಿಪ್ಪಾಣಿ ಇಚಲಕರಂಜಿ ಮೂಲದ ಯುವಕನನ್ನು ನಿಪ್ಪಾಣಿ ಸಮೀಪದ ಅರ್ಜುನನಗರ ಬಳಿಯ ಕಾಲೇಜಿನ ಹಿಂಭಾಗದ ಜನವಸತಿ ಇಲ್ಲದ ಪ್ರದೇಶದಲ್ಲಿ ಕೊಲೆ ಮಾಡಿ ಆತನನ್ನು ಚೂಪಾದ ಆಯುಧದಿಂದ ಇರಿದು ಕೊಲೆ ಮಾಡಲಾಗಿದೆ. ನಂತರ ಕೊಲೆ ಮಾಡಿದವರು ಆ ಶವವನ್ನ ಇಲ್ಲಿನ ನಿಕಂ ಹಳ್ಳದಲ್ಲಿ ಎಸೆದಿದ್ದಾರೆ ಎಂಬ ಘಟನೆ ಶನಿವಾರ ಡಿಸೆಂಬರ್ 6 ಮುಂಜಾನೆ ಬೆಳಕಿಗೆ ಬಂದಿದೆ. ಕೊಲೆಯಾದ ಯುವಕನನ್ನು ಸುಹಾಸ್ ತೋರಾತ್, ವಯಸ್ಸು 21 ವರ್ಷ, ನಿವಾಸಿ ಇಚಲಕರಂಜಿ, ತಾಲೂಕು ಹಾಟಕಣಂಗಲೆ ಎಂದು ಗುರುತಿಸಲಾಗಿದೆ. ಈ ಘಟನೆಯಿಂದ ನಿಪ್ಪಾಣಿ ಪ್ರದೇಶದಲ್ಲಿ ಆತಂಕ ಮೂಡಿದೆ. ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಜವಾಹರ್ ತಲಾವ್ ಇದೆ. ಅದಕ್ಕೆ ಹೊಂದಿಕೊಂಡಂತೆ ಜನಸಂದಣಿ ಇಲ್ಲದ ಪ್ರದೇಶವಿದ್ದು ಇಲ್ಲಿ ಯಾವಾಗಲೂ ಕುಡುಕರ ಓಡಾಟವಿರುತ್ತದೆ. ಪೊಲೀಸರು ನೀಡಿದ ಮಾಹಿತಿಯ ಪ್ರಕಾರ ಸುಹಾಸ್ ತೋರಾತ್ ಮತ್ತು ಅವರ ಸ್ನೇಹಿತರು ಶುಕ್ರವಾರ ಮಧ್ಯಾಹ್ನ ಈಚಲಕರಂಜಿಯಿಂದ 4 ಚಕ್ರದ ವಾಹನವನ್ನ ನೋಡುವ ಉದ್ದೇಶದಿಂದ ನಿಪ್ಪಾಣಿಗೆ ಬಂದಿರಬಹುದು. ನಂತರ ಅವರು ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿರುವ ನಿಕ್ಕಂಹಳ್ಳದ ಪ್ರದೇಶದಲ್ಲಿ ಮದ್ಯ ಸೇವಿಸಿದ್ದರು. ಆನಂತರ ತೋರಾತ್ ಮತ್ತು ಅವರ ಸ್ನೇಹಿತರ ನಡುವೆ ಸಣ್ಣ ಜಗಳ ಪ್ರಾರಂಭವಾಗಿ ಚೂಪಾದ ಆಯುಧಗಳಿಂದ ತೋರಾತ್ ಅವರ ತಲೆ ಮತ್ತು ಕುತ್ತಿಗೆಗೆ ಇರಿಯಲಾಗಿದೆ. ನಂತರ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸುಹಾಸ್ ಪ್ರಾಣ ಕಳೆದುಕೊಂಡ ನಂತರ ಪಕ್ಕದಲ್ಲಿರುವ ಹಳ್ಳದಲ್ಲಿ ಆತನ ಶವವನ್ನ ಎಸೆಯಲಾಗಿದೆ. ಅರ್ಜುನನಗರ ಗ್ರಾಮದ ಪೊಲೀಸ್ ಪಾಟೀಲ್ ದಿಗಂಬರ ಕಾಂಬ್ಳೆಯವರು ಅರ್ಜುನ ನಗರದ ವ್ಯಾಪ್ತಿಯಲ್ಲಿರುವ ಶಿಪ್ಪು ರಕ್ಕರ್ ಮತ್ತು ನಿಖಂ ಸಹೋದರರ ಜಮೀನುಗಳ ನಡುವೆ ಹಾದು ಹೋಗುವ ಹಳ್ಳದಲ್ಲಿ ಯುವಕನ ಶವ ತೇಲುತ್ತಿರುವುದನ್ನು ಗಮನಿಸಿದರು. ನಂತರ ಅವರು ಈ ವಿಷಯವನ್ನ ಮುರುಗೋಡ್ ಪೊಲೀಸರಿಗೆ ತಿಳಿಸಿದರು. ಅದರಂತೆ ಮುರುಗೋಡ್ ಪೊಲೀಸ್ ಠಾಣೆಯ ಉಪನಿರೀಕ್ಷಕ ಸಂತೋಷ್ ಕರೆ, ಹವಲ್ದಾರ್ ಬಜರಂಗ್ ಪಾಟೀಲ್, ಅಮರ್ ಕುಂಬಾರ್, ಸಂತೋಷ್ ಬಾಂದಿಗರೆ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಸಹಾಯದಿಂದ ಶವವನ್ನ ಹೊರತೆಗೆದು ಪಂಚನಾಮೆ ನಡೆಸಿದರು. ಈ ವೇಳೆ ಸುಹಾಸ್ ಅವರ ತಲೆಗೆ ಚೂಪಾದ ಆಯುಧದಿಂದ ಇರಿದು ಕೊಲೆ ಮಾಡಿರುವುದು ದೃಢಪಟ್ಟಿದೆ. ಕೊಲೆಯಾದ ಯುವಕ 5 ಅಡಿ ಎತ್ತರವಾಗಿದ್ದು ನೇರಳೆ ಬಣ್ಣದ ಟಿ ಶರ್ಟ್ ಮತ್ತು ನೀಲಿ ಬಣ್ಣದ ಪ್ಯಾಂಟ್ ಧರಿಸಿದ್ದಾನೆ. ಬಲಗೈಗೆ ಬೆಳ್ಳಿಯ ಕಡಗವಿದೆ. ಯುವಕನ ಕೊಲೆಗೆ ನಿಖರವಾದ ಕಾರಣ ಏನು ಎಂಬುದು ತಿಳಿದು ಬಂದಿಲ್ಲ. ಮುರುಗೋಡ್ ಪೊಲೀಸರೊಂದಿಗೆ ಇಚಲಕರಂಜಿ ಶಿವಾಜಿನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಈ ಘಟನೆಯ ತನಿಖೆ ನಡೆಸುತ್ತಿದ್ದಾರೆ. ಅರ್ಜುನನಗರದಲ್ಲಿ ಕೊಲೆ ನಡೆದಿದೆ ಎಂದು ತಿಳಿದ ತಕ್ಷಣ ಸುತ್ತಮುತ್ತಲಿನ ನಾಗರಿಕರು ಸ್ಥಳಕ್ಕೆ ದೌಡಾಯಿಸಿದರು.
ಫೊರೆನ್ಸಿಕ್ ಲ್ಯಾಬ್ ಅಧಿಕಾರಿಗಳು ಸ್ಥಳಕ್ಕೆ. ನಿಪ್ಪಾಣಿ ಪ್ರದೇಶದಲ್ಲಿ ನಡೆದ ಕೊಲೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಕೊಲ್ಲಾಪುರದ ಫೊರೆನ್ಸಿಕ್ ಲ್ಯಾಬ್ ಅಧಿಕಾರಿಗಳು ಮತ್ತು ವೈದ್ಯಕೀಯ ತಂಡ ಸ್ಥಳಕ್ಕೆ ಆಗಮಿಸಿತ್ತು. ಅವರು ರಕ್ತದ ಮಾದರಿಗಳನ್ನ ಮತ್ತು ಇತರ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಇದರಿಂದ ಹಂತಕರನ್ನು ತಕ್ಷಣ ಪತ್ತೆ ಹಚ್ಚಲು ಸಾಧ್ಯವಾಗಲಿದೆ. ಜನವಸತಿ ಇಲ್ಲದ ಪ್ರದೇಶದ ಲಾಭ. ಅರ್ಜುನ ನಗರದಲ್ಲಿ ಘಟನೆ ನಡೆದ ಪ್ರದೇಶವು ಯಾವಾಗಲೂ ಜನವಸತಿ ಇಲ್ಲದ ಸ್ಥಳವಾಗಿದೆ. ಈ ಪ್ರದೇಶದಲ್ಲಿ ಸಂಜೆಯಾಗುತ್ತಿದ್ದಂತೆ ಅಕ್ರಮ ಚಟುವಟಿಕೆಗಳು ಮತ್ತು ಗಾಂಜಾ ವ್ಯಸನಿಗಳ ಗುಂಪು ಇರುತ್ತದೆ. ಅಲ್ಲದೆ ಔತಣಕೂಟಗಳು ನಡೆಯುತ್ತವೆ. ಹೀಗಾಗಿ ಈ ಸ್ಥಳದ ಲಾಭ ಪಡೆದುಕೊಂಡು ಹಂತಕರು ತಮ್ಮ ಕೃತ್ಯ ಎಸಗಿದ್ದಾರೆ ಎಂಬ ಚರ್ಚೆ ಸ್ಥಳದಲ್ಲಿ ನಡೆದಿತ್ತು.